ಸಂತ ಫ್ರಾನ್ಸಿಸ್ ಕ್ಸೇವಿಯರ್ ಈ ಹೆಸರು ಕೇಳಿದ ಕೂಡ್ಲೇ ಮನಸ್ಸಿಗೆ ಬರೋದು ಒಬ್ಬ ಗ್ರೇಟ್ ಮಿಷನರಿ ಅಲ್ವಾ? ಆದ್ರೆ ಅವರ ಕಥೆ ನಾವು ಅನ್ಕೊಂಡಿರೋದಕ್ಕಿಂತ ತುಂಬಾನೇ ಆಳವಾಗಿದೆ. ಅದರಲ್ಲಿ ನಾವು ಊಹಿಸದಂತಹ ತಿರುವುಗಳಿವೆ.
ಒಬ್ಬ ವ್ಯಕ್ತಿ ಕೇವಲ ತನ್ನ ಮಾತಿನಿಂದ ಸಾವಿರಾರು ಜನರನ್ನ ಬದಲಾಯಿಸೋಕೆ ಸಾಧ್ಯನಾ? ಅವರ ನಂಬಿಕೆಯನ್ನೇ ಪೂರ್ತಿ ಚೇಂಜ್ ಮಾಡೋಕಾಗುತ್ತಾ? ಇದು ಮಿಷನರಿಗಳ ಬಗ್ಗೆ ಯಾವಾಗ್ಲೂ ಕೇಳಿಬರುವ ಪ್ರಶ್ನೆ. ಆದರೆ ಫ್ರಾನ್ಸಿಸ್ ಕ್ಸೇವಿಯರ್ ವಿಷಯಕ್ಕೆ ಬಂದ್ರೆ ಉತ್ತರ ಅಷ್ಟು ಸುಲಭವಾಗಿಲ್ಲ. ಸರಳ ಉತ್ತರ, ಖಂಡಿತ ಸಾಧ್ಯವಿಲ್ಲ. ಹೌದು, ನೀವು ಕೇಳಿದು ಸರಿ. ಕೇವಲ ಮಾತುಗಳಿಂದ ಇದು ಆಗೋ ಕೆಲ್ಸವೇ ಅಲ್ಲ. ಹಾಗಾದ್ರೆ ಫ್ರಾನ್ಸಿಸ್ ಕ್ಸೇವಿಯರ್ ಅವರ ಆ ಅದ್ಭುತ ಯಶಸ್ಸಿನ ಹಿಂದಿನ ಅಸಲಿ ಸೀಕ್ರೆಟ್ ಏನು?
ಸರಿ, ಬನ್ನಿ ಆ ಸೀಕ್ರೆಟ್ ಏನು ಅಂತ ನೋಡೋಣ. ಕ್ಸೇವಿಯರ್ ಅವರ ನಿಜವಾದ ಪ್ರಭಾವ ಬಂದಿದ್ದು ಅವರ ಮಾತುಗಳಿಂದ ಅಲ್ಲ, ಬದಲಿಗೆ ಅವರ ಕೆಲಸಗಳಿಂದ. ಅವರ ಜೀವನವೇ ಒಂದು ದೊಡ್ಡ ಸಂದೇಶ ಆಗಿತ್ತು. ಅವರ ಪ್ರಭಾವದ ಮೂಲ ಎಲ್ಲಿದೆ ಗೊತ್ತಾ? ಅವರ ಜೀವನ ಶೈಲಿಯಲ್ಲಿ. ಅವರು ಎಲ್ಲೋ ದೂರ ನಿಂತು ಭಾಷಣ ಮಾಡೋರಲ್ಲ, ಬದಲಾಗಿ ಜನರ ಜೊತೆಯಲ್ಲೇ, ಅವರ ಗುಡಿಸಲುಗಳಲ್ಲೇ ವಾಸಿಸ್ತಿದ್ರು. ಬಡವರು ಏನು ಊಟ ಮಾಡ್ತಾರೋ ಅದನ್ನೇ ತಿಂತಿದ್ರು. ಕುಷ್ಠರೋಗಿಗಳಿಗೆ ಸೇವೆ ಮಾಡೋಕೆ ಸ್ವಲ್ಪನೂ ಹಿಂಜರಿಲಿಲ್ಲ. ಇನ್ನು ಮಕ್ಕಳಿಗೆ ಪಾಠ ಹೇಳ್ಕೊಡೋಕೆ ಊರೂರು ತಿರುಗಿ ಗಂಟೆ ಬಾರಿಸ್ತಾ ಅವರನ್ನ ಒಟ್ಟು ಸೇರಿಸ್ತಿದ್ರು. ನೋಡಿ, ಅವರ ಬದುಕು ಅವರ ಮಾತಿಗಿಂತ ಎಷ್ಟೋ ಪಟ್ಟು ಜೋರಾಗಿ ಮಾತಾಡ್ತಿತ್ತು.
ಆದ್ರೆ ಅವರು ಹುಟ್ಟಿನಿಂದಲೇ ಹೀಗಿದ್ರಾ? ಖಂಡಿತ ಇಲ್ಲ. ಒಬ್ಬ ದೊಡ್ಡ ಆಸೆಗಳನ್ನಿಟ್ಟುಕೊಂಡಿದ್ದ ಯುವಕ ಹೀಗೆ ಸೇವೆಗಾಗಿಯೇ ಬದುಕೋ ಸಂತನಾಗಿ ಬದಲಾದ ಕಥೆ ಇದೆಯಲ್ಲ, ಅದು ನಿಜಕ್ಕೂ ತುಂಬಾನೇ ಇಂಟ್ರೆಸ್ಟಿಂಗ್.
ಫ್ರಾನ್ಸಿಸ್ ಕ್ಸೇವಿಯರ್ ಅವರ ಮೂಲ ಹೆಸರು ಫ್ರಾನ್ಸಿಸ್ಕೋ ಡಿ ಜಾಸೋ ವೈ ಅಜ್ಪಿಲ್ಕ್ವೇಟಾ. ಸ್ಪೇನ್ನ ಒಂದು ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವರು. ಪ್ಯಾರಿಸ್ನಲ್ಲಿ ಓದ್ತಿದ್ದಾಗ ಅವರೊಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್. ಅವರ ಕನಸುಗಳೆಲ್ಲ ದೊಡ್ಡದಿತ್ತು. ವಿಶ್ವವಿದ್ಯಾಲಯದಲ್ಲಿ ದೊಡ್ಡ ಪ್ರೊಫೆಸರ್ ಆಗಿ ಹೆಸರು ಮಾಡಬೇಕು ಅನ್ನೋ ಮಹತ್ವಾಕಾಂಕ್ಷೆ.
ಅವರ ಮುಂದೆ ಎರಡು ದಾರಿಗಳಿದ್ವು. ಒಂದು ಕಡೆ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿ ಯಶಸ್ಸು, ಕೀರ್ತಿ, ಹಣ ಎಲ್ಲವನ್ನೂ ಪಡೆಯೋ ದಾರಿ. ಇನ್ನೊಂದ್ ಕಡೆ ಬಡತನವನ್ನೇ ಸ್ವೀಕರಿಸಿ ರೋಗಿಗಳ ಸೇವೆ ಮಾಡ್ತಾ ತ್ಯಾಗದ ಜೀವನ ನಡೆಸೋದು. ಲೊಯೋಲಾದ ಇಗ್ನೇಷಿಯಸ್ ಅವರನ್ನ ಭೇಟಿಯಾದ ಕ್ಷಣ ಅವರ ಜೀವನದ ದಿಕ್ಕೇ ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಇಗ್ನೇಷಿಯಸ್ ಲೋಯೋಲಾ ಕೇಳಿದ ಆ ಒಂದು ಪ್ರಶ್ನೆ, ಇಡೀ ಜಗತ್ತನ್ನೇ ಗೆದ್ದು ನಿನ್ನ ಆತ್ಮವನ್ನೇ ಕಳಕೊಂಡ್ರೆ ಅದರಿಂದ ನಿನಗೇನ್ ಲಾಭ? ಈ ಒಂದು ಮಾತು ಫ್ರಾನ್ಸಿಸ್ ಅವರ ಮನಸ್ಸಿನಲ್ಲಿ ಆಳವಾಗಿ ನಾಟಿತು. ಅವರ ಜೀವನದ ದಿಕ್ಕನ್ನೇ ಬದಲಿಸಿದ ಕಿಡಿಯದು.
ಅಷ್ಟೇ, ಅವರು ತಮ್ಮೆಲ್ಲ ಹಳೆಯ ಕನಸುಗಳನ್ನ ಬಿಟ್ಟು ಜೆಸುಯಿಟ್ ಸಭೆಯನ್ನ ಸ್ಥಾಪಿಸಿದ ಮೊದಲ 7 ಜನರಲ್ಲಿ ಒಬ್ಬರಾದ್ರು. ಅಲ್ಲಿಂದ ಒಂದು ಹೊಸ ಅಧ್ಯಾಯ ಶುರುವಾಯಿತು. ಇಲ್ಲಿಂದ ಶುರುವಾಗುತ್ತೆ ಅವರ ಜೀವನದ ಅತ್ಯಂತ ದೊಡ್ಡ, ಅತ್ಯಂತ ಸವಾಲಿನ ಪಯಣ. ಏಷ್ಯಾ ಖಂಡದಾದ್ಯಂತ ಅವರು ಕೈಗೊಂಡ ಆ ಐತಿಹಾಸಿಕ ಮಿಷನರಿ ಪ್ರಯಾಣ.
ಅವರ ಪ್ರಯಾಣ ಎಷ್ಟು ದೊಡ್ಡದಿತ್ತು ಅಂತ ಒಮ್ಮೆ ಯೋಚನೆ ಮಾಡಿ. ಭಾರತಕ್ಕೆ ಬರೋಕೆ ಅಷ್ಟೇ 13 ತಿಂಗಳು ಸಮುದ್ರದಲ್ಲಿ ಪ್ರಯಾಣ, ಅಂದರೆ ಒಂದು ವರ್ಷಕ್ಕೂ ಹೆಚ್ಚು, ಸುಮಾರು 11,000 ಮೈಲಿ ದೂರ. ಇನ್ನು ಅವರ ಪೂರ್ತಿ ಮಿಷನರಿ ಜೀವನದಲ್ಲಿ ಅವರು ಪ್ರಯಾಣಿಸಿದ್ದು ಬರೋಬ್ಬರಿ 38,000 ಮೈಲಿಗಳು. ಇವತ್ತಿನ ಕಾಲದಲ್ಲೇ ಇದು ದೊಡ್ಡ ಸಾಧನೆ ಅಲ್ವಾ?
10 ವರ್ಷ. ಈ 10 ವರ್ಷಗಳಲ್ಲಿ ಅವರು ದೀಕ್ಷಾಸ್ನಾನ ಕೊಟ್ಟಿದ್ದು ಸುಮಾರು 30,000 ಜನರಿಗೆ ಅಂತ ಒಂದು ಅಂದಾಜಿದೆ. 30,000. ಈಗ ಮತ್ತೆ ಮೊದಲಿನ ಪ್ರಶ್ನೆಗೆ ಬರೋಣ. ಇಷ್ಟೊಂದು ಜನ ಬದಲಾಗಿದ್ದು ಕೇವಲ ಮಾತುಗಳಿಂದ ಸಾಧ್ಯನಾ? ಇಲ್ಲ. ಇದರ ಹಿಂದೆ ಇದ್ದಿದ್ದು ಅವರ ಜೀವನ, ಅವರ ಆದರ್ಶ. ಅವರ ಕೆಲಸ ಬರೀ ಭಾರತಕ್ಕೆ ಸೀಮಿತ ಆಗಿರ್ಲಿಲ್ಲ. ಗೋವಾ, ಕೇರಳದಿಂದ ಶುರುವಾಗಿ ಶ್ರೀಲಂಕಾ, ಮಲೇಷ್ಯಾ, ಇಂಡೋನೇಷ್ಯಾದ ಸ್ಪೈಸ್ ದ್ವೀಪಗಳು, ಕೊನೆಗೆ ಜಪಾನ್ವರೆಗೂ ಅವರ ಪ್ರಭಾವ ಹರಡಿತ್ತು. ಪ್ರತಿಯೊಂದು ಜಾಗ, ಪ್ರತಿಯೊಂದು ಸಂಸ್ಕೃತಿ ಎಲ್ಲವೂ ಒಂದೊಂದು ಹೊಸ ಸವಾಲಾಗಿತ್ತು. ಹಾಗಾದ್ರೆ ಅವರ ವಿಧಾನದಲ್ಲಿ ಅಂಥದ್ದೇನಿತ್ತು? ಆ ಕಾಲದ ಬೇರೆ ಯುರೋಪಿಯನ್ನರಿಗಿಂತ ಯಾಕೆ ಅವರು ಅಷ್ಟು ವಿಭಿನ್ನ ಮತ್ತು ಯಶಸ್ವಿಯಾಗಿದ್ರು? ಇಲ್ಲೇ ನೋಡಿ ಅವರ ಜಾಣ್ಮೆ ಇರೋದು. ಆ ಕಾಲದ ಬಹುತೇಕ ಮಿಷನರಿಗಳು ಏನ್ ಮಾಡ್ತಿದ್ರು, ತಮ್ಮ ಯುರೋಪಿಯನ್ ಸಂಸ್ಕೃತಿಯನ್ನೇ ಶ್ರೇಷ್ಠ ಅಂತ ಹೇರಿ ತಮ್ಮ ಜೀವನ ಶೈಲಿಯನ್ನೇ ಪಾಲಿಸ್ತಿದ್ರು. ಆದರೆ ಕ್ಸೇವಿಯರ್ ಹಿಡಿದ ದಾರಿಯೇ ಬೇರೆ. ಅವರು ಸ್ಥಳೀಯರ ಪದ್ಧತಿಗಳನ್ನ ಅಳವಡಿಸ್ಕೊಂಡ್ರು, ಅವರ ಭಾಷೆಗಳನ್ನ ಕಲಿತರು, ಅವರ ಜೊತೆಯಲ್ಲೇ ಅವರಲ್ಲೊಬ್ಬರಾಗಿ ಬದುಕಿದ್ರು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಜಪಾನ್. ಅಲ್ಲಿಗೆ ಹೋದಾಗ ಅವರು ಜಪಾನೀಸ್ ಭಾಷೆ ಕಲ್ತ್ರು, ಅಲ್ಲಿನ ಸಂಪ್ರದಾಯಗಳಿಗೆ ತುಂಬಾನೇ ಗೌರವ ಕೊಟ್ರು. ಇದೇ ಕಾರಣಕ್ಕೆ ಅವರು ಅಲ್ಲಿನ ಜನರ ಮನಸ್ಸನ್ನ ಗೆಲ್ಲೋಕೆ ಸಾಧ್ಯವಾಯ್ತು. ಮುಂದೆ ಬರೋ ಮಿಷನರಿಗಳಿಗೆ ಒಂದು ಗಟ್ಟಿ ಅಡಿಪಾಯ ಹಾಕಿಕೊಟ್ರು. ಜಪಾನಿನ ಜನರ ಬಗ್ಗೆ ಅವರಿಗಿದ್ದ ಗೌರವ ಎಷ್ಟಿತ್ತು ಅಂದ್ರೆ ಅವರೇ ಈಗ ಬರೀತಾರೆ, ಇಲ್ಲಿವರೆಗೆ ನಾನು ನೋಡಿದ ಜನರಲ್ಲಿ ಇವರೇ ಶ್ರೇಷ್ಠರು, ಇವರನ್ನು ಮೀರಿಸುವ ಜನ ಸಿಗೋದಿಲ್ಲ ಅಂತ. ನೋಡಿ, ಅವರು ಯಾರನ್ನೂ ಕೀಳಾಕಂಡವರಲ್ಲ, ಬದಲಾಗಿ ಪ್ರತಿಯೊಂದು ಸಂಸ್ಕೃತಿಯಲ್ಲಿರೋ ಒಳ್ಳೇದನ್ನ ಗುರ್ತಿಸಿ ಮೆಚ್ಕೊಂಡವರು. ಸರಿ, ಈಗ ಕಥೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಅವರ ಮರಣದ ನಂತರ ಏನಾಯಿತು ಮತ್ತು ಇವತ್ತಿಗೂ ನೂರಾರು ವರ್ಷಗಳ ನಂತರವೂ ಅವರನ್ನ ಯಾಕೆ ಜನ ಇಷ್ಟು ನೆನಪಿಸಿಕೊಳ್ತಾರೆ? ಅವರ ಮರಣದ ನಂತರ ನಡೆದ ಘಟನೆಗಳು ಅವರನ್ನ ಒಂದು ದಂತಕಥೆಯಾಗಿಸಿದವು. 1552ರಲ್ಲಿ 46ನೇ ವಯಸ್ಸಿನಲ್ಲಿ ಚೀನಾದ ಕರಾವಳಿಯ ದ್ವೀಪವೊಂದರಲ್ಲಿ ತೀರಿಕೊಂಡರು. ಸುಮಾರು 2 ತಿಂಗಳ ನಂತರ ಅವರ ದೇಹವನ್ನ ಬೇರೆ ಕಡೆ ಸಮಾಧಿ ಮಾಡಲು ಹೊರತೆಗೆದಾಗ ಎಲ್ಲರಿಗೂ ಆಶ್ಚರ್ಯ. ದೇಹ ಸ್ವಲ್ಪವೂ ಕೊಳತಿರಲಿಲ್ಲ, ಹಾಗೆಯೇ ಇತ್ತು. ಈ ಘಟನೆಯೇ ಎಲ್ಲರನ್ನೂ ಬೆರಗುಗೊಳಿಸಿತು. ಕೊನೆಗೆ 1622ರಲ್ಲಿ ಅವರನ್ನ ಅಧಿಕೃತವಾಗಿ ಸಂತ ಅಂತ ಘೋಷಿಸಲಾಯಿತು.
ಇದಕ್ಕಿಂತಲೂ ದೊಡ್ಡ ಆಶ್ಚರ್ಯ ಏನಂದ್ರೆ, ಅವರ ಐತಿಹಾಸಿಕ ಕಥೆಯನ್ನ ಇವತ್ತಿಗೂ ನಾವು ಕಣ್ಣಾರೆ ನೋಡಬಹುದು. ಹೌದು, ಅವರ ಪಾರ್ಥಿವ ಶರೀರ ಇವತ್ತಿಗೂ ಸುಮಾರು 500 ವರ್ಷಗಳ ನಂತರವೂ ನಮ್ಮ ಭಾರತದ ಗೋವಾದ ಬೊಮ್ ಜೀಸಸ್ ಬೆಸಲಿಕಾದಲ್ಲಿ ಬಹುತೇಕ ಕೊಳೆಯದೆ ಹಾಗೇ ಇದೆ. ಹಾಗಾದ್ರೆ ಫ್ರಾನ್ಸಿಸ್ ಕ್ಸೇವಿಯರ್ ಅವರ ಜೀವನ ನಮಗೆ ಹೇಳೋದೇನು? ಕಾಲವನ್ನೇ ಮೀರಿ ನಿಲ್ಲುವಂಥ ಶಾಶ್ವತವಾದ ಪರಂಪರೆಯನ್ನ ಕಟ್ಟೋಕೆ ಏನ್ಬೇಕು? ಕೇವಲ ದೊಡ್ಡ ದೊಡ್ಡ ಮಾತುಗಳ ಅಥವಾ ಬದುಕಿ ತೋರಿಸಿದ ಒಂದು ಆದರ್ಶ ಜೀವನವಾ? ಈ ಪ್ರಶ್ನೆ ನಮ್ಮೆಲ್ಲರನ್ನೂ ಯೋಚನೆಗೆ ಹಚ್ಚುತ್ತಲ್ವಾ?